ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಇಪ್ಪತ್ತೇಳು. ಅವಳು ಔಷಧಿಯ ಪ್ರಭಾವದಿಂದ ಮಲಗಿ ನಿದ್ದೆ ಮಾಡುತ್ತಿದ್ದಳು. ಅವಳ ಕೆನ್ನೆಯ ಮೇಲೆ ಮೂಡಿದ ಬೆರಳುಗಳು ಸ್ಪಷ್ಟವಾಗಿತ್ತು. ಯಶ್ನ ಗಂಟಲು ಉಬ್ಬಿ ಬಂತು. ಅವಳ ಕೆನ್ನೆಯನ್ನು ಪ್ರೀತಿಯಿಂದ ಮೆಲ್ಲನೆ ಸವರಿದಾಗ ನಿದ್ದೆಯಲ್ಲಿಯೇ ನೋವಿನಿಂದ ಮುಲುಗುಟ್ಟಿದಳು ಅನಿ. ಚೆನ್ನಿ, ಪಾಪ ಮಗು ಉಳ್ಕೊಂಡಿದ್ದೇ ಹೆಚ್ಚು ಎಂದು ಹೇಳಿದಾಗ ಯಶ್ ಅವಳ ಕೈಯನ್ನು ತನ್ನ ತುಟಿಗಿಟ್ಟುಕೊಂಡ. ಮಮತಾ ಮಗಳ ಬಳಿ ಬಂದು ಅಳುತ್ತಿದ್ದ ಮಗಳನ್ನು ತಬ್ಬಿಕೊಂಡಳು. ಅವಳ ಕೆನ್ನೆ ನೋಡಲು ಪತಿ ಹೊಡೆದಿದ್ದ ಕೆನ್ನೆಯ ಮೇಲೆ ಅವರ ಬೆರಳಿನ ಗುರುತು ಬಿದ್ದಿತ್ತು. ಮಾತ್ರವಲ್ಲ ತುಸು ಊದಿಕೊಂಡಿತ್ತು. ನಾನೇನಮ್ಮ ತಪ್ಪು ಮಾಡಿದ್ದೆ ಅಂತ ನಂಗೆ ಇಂತಹ ಶಿಕ್ಷೆ ಕೊಡೋದು? ಆ ರಾಕ್ಷಸನ್ನ ಯಾಕಮ್ಮ ನೀನು ಮದುವೆಯಾದೆ? ನೀನ್ ಯಾವತ್ತು ಅವನನ್ನ ಮದುವೆಯಾದ್ಯೋ ಆವತ್ತಿಂದ ನನ್ನ ಜೀವನವೇ ಹಾಳಾಗಿ ಹೋಯಿತು. ಅನಿಗೆ ಇಂದು ತುಂಬಾ ಬೇಸರವಾಗಿತ್ತು. ಅವಳು ತಾಯಿಯ ಮಡಿಲಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ದಳು. ಮಮತಾ ಅವರಿಗೆ ಈಗಲೂ ಭಯವಾಗುತ್ತಿತ್ತು. ಬೇಡ ಅನಿ, ಹಾಗೆಲ್ಲ ಮಾತಾಡಬೇಡ. ಅವರಿಗೆ ಕೇಳಿಸಿದ್ರೆ ನಿನ್ನ ಸಿಗಿದು ಹಾಕಿಬಿಡ್ತಾರಷ್ಟೇ. ಹೀಗೆಲ್ಲ ಹೇಳಿ ಅವರಿಗೆ ಮತ್ತೆ ಕೋಪ ಬರಿಸಬೇಡ. ಕೋಪ ಬಂದ್ರೆ ಅವರು ಮನುಷ್ಯರೇ ಅಲ್ಲ, ನಿನ್ನ ಕೊಂದು ಹಾಕಿಬಿಡ್ತಾರೆ. ಮಗಳನ್ನು ಎಬ್ಬಿಸಿಕೊಂಡು ಅವಳ ರೂಮಿಗೆ ಕರೆದೊಯ್ದರು ಮಮತಾ. ಅಳುತ್ತಿದ್ದ ಅವಳ ಕಣ್ಣೊರೆಸಿ ಬಟ್ಟೆ ಬದಲಾಯಿಸಲು ಸಹಾಯ ಮಾಡಿದರು. ಚೆನ್ನಿಯನ್ನು ಕರೆದು ರೆಫ್ರಿಜರೇಟರ್ನಿಂದ ಐಸನ್ನು ತರುವಂತೆ ಹೇಳಿದರು. ಅವಳು ಮಂಚದ ಮೇಲೆ ಮಲಗಿ ದಿಂಬಿನಲ್ಲಿ ಮುಖ ಹುದುಗಿಸಿಕೊಂಡು ನೀರವವಾಗಿ ರೋದಿಸುತ್ತಿದ್ದಳು. ಯಶ್, ನೀವು ಎಲ್ಲಿದ್ದೀರಾ? ಬೇಗ ಬಂದು ನನ್ನ ಈ ರಾಕ್ಷಸನಿಂದ ಕಾಪಾಡಿ. ಮಮತಾ ಮಗಳ ಕೆನ್ನೆಗೆ ಐಸ್ ಪ್ಯಾಕ್ ಇಟ್ಟು ಅವಳ ಕಣ್ಣು ಒರೆಸಿದರು. ಅವರ ಕಣ್ಣಲ್ಲಿಯೂ ನೀರು ಹರಿದಿತ್ತು. ಅಳ್ಬೇಡ ಅನಿ, ಅಳ್ಬೇಡ. ಚೆನ್ನಿ, ಇವಳಿಗೆ ಇಲ್ಲೇ ಊಟ ತಂದುಕೊಡು. ಚಿಕ್ಕಮ್ಮ ಅವರು ಇಲ್ಲೇ ಊಟ ಮಾಡಿ ಮಲಗಲಿ ಎಂದು ಹೇಳಿದಾಗ, ನಂಗೆ ಅನ್ನ ಬೇಡಮ್ಮ, ಈ ಮನೆಯಲ್ಲಿ ನಾನು ಇನ್ಮುಂದೆ ಏನೂ ತಿನ್ನಲ್ಲ. ಭಿಕ್ಷೆ ಬೇಡಿ ಜೀವನ ಮಾಡಿದರೂ ಸರಿ, ಇವರ ಹಂಗು ನಂಗೆ ಬೇಡ ಎಂದು ನೊಂದು ನುಡಿದಳು. ಮಗಳ ಮಾತು ಕೇಳಿದ ಬಳಿಕ ಅವಳು ಎಷ್ಟು ನೊಂದಿದ್ದಾಳೆಂದು ಅರಿವಾಯಿತು ಮಮತಾಗೆ. ಮಗಳ ಮಾತುಗಳನ್ನು ಗಂಡ ಕೇಳಿಸಿಕೊಂಡರೆ ಕಷ್ಟವಾಗಬಹುದು ಎಂದು ಬಾಗಿಲು ಮುಚ್ಚಿದರು ಮಮತಾ. ಚೆನ್ನಿ ತಂದ ಊಟವನ್ನು ಅವಳು ಮುಟ್ಟಲಿಲ್ಲ. ಬರಿಯ ಹೊಟ್ಟೆಯಲ್ಲಿ ಮಲಗಿದಾಗ ಮಮತಾಗೆ ತನ್ನ ತಪ್ಪಿನ ಅರಿವಾಗಿತ್ತು. ಅತ್ತು ಅತ್ತು ಸೊರಗಿ ಕಣ್ಮುಚ್ಚಿ ಮಲಗಿದ್ದ ಮಗಳ ಹತ್ತಿರ ಕುಳಿತು ಅವಳ ತಲೆ ನೇವರಿಸಲಾರಂಭಿಸಿದ್ದರು. ಅವಳು ನಿದ್ದೆ ಮಾಡಿದ ಬಳಿಕ ಚೆನ್ನಿಯ ಬಳಿ ಮಗಳ ಜೊತೆ ಇರಲು ಹೇಳಿ ಗಂಡನ ಬಳಿಗೆ ಹೋಗಿದ್ದರು ಮಮತಾ. ರಮಾನಂದ್ ಸಿಗರೇಟು ಸೇದುತ್ತಾ ಬೆಡ್ ಮೇಲೆ ಕುಳಿತಿದ್ದರು. ಅವರ ಕೋಪ ನೆನೆಸಿಕೊಂಡು ಮಮತಾ ಮಾತಾಡಲು ಹೆದರಿದರು. ಏನ್ಮಾಡ್ತಾ ಇದ್ದಾಳೆ ನಿನ್ನ ಮುದ್ದಿನ ಮಗಳು? ಪತ್ನಿಯ ಬಳಿ ಪ್ರಶ್ನಿಸಿದರು. ಮಲಗಿದಾಳೆ, ಊಟನೇ ಮಾಡಿಲ್ಲ, ಪಾಪ ಬರೀ ಹೊಟ್ಟೆಯಲ್ಲಿ ಮಲಗಿಬಿಟ್ಲು. ಮಮತಾ ಅವರು ನೊಂದು ಹೇಳಿದಾಗ, ಕೊಬ್ಬು ಇಳಿಬೇಕಾದ್ರೆ ಎರಡು ದಿನ ಅವಳನ್ನು ಉಪವಾಸ ಹಾಕಬೇಕು ರಮಾನಂದ್ ಹೇಳಿದಾಗ ಮಮತಾ ಮಾತಾಡಲಿಲ್ಲ. ರಾತ್ರಿಯೆಲ್ಲ ಮಮತಾಗೆ ಕಣ್ಣು ಮುಚ್ಚಲಾಗಲಿಲ್ಲ. ಬೆಳೆದ ಹುಡುಗಿಯ ಮೇಲೆ ಕೈ ಮಾಡಿಬಿಟ್ಟರಲ್ಲ, ಅವಳ ಮನಸ್ಸಿಗೆ ಎಷ್ಟು ನೋವಾಗಿರಬಹುದು, ಅವಳ ಮೈ ಎಷ್ಟು ನೊಂದಿರಬೇಕು. ಒಂದೆರಡು ಬಾರಿ ಎದ್ದು ಹೋಗಿ ಮಗಳು ಮಲಗಿ ನಿದ್ರಿಸುತ್ತಿದ್ದುದನ್ನೇ ನೋಡಿ ಬಂದರು ಮಮತಾ. ರಮಾನಂದ್ ನಿದ್ದೆಗಣ್ಣಿನಲ್ಲೇ ಗೊಣಗಿದರು. ನಿಂಗೆ ನಂಗಿಂತ ನಿನ್ನ ಮಗಳೇ ಹೆಚ್ಚಾದ್ರೆ ಅವಳ ಹತ್ರನೇ ಹೋಗಿ ಮಲಕೋ, ಇಲ್ಯಾಕೆ ಬಂದೆ?
ಬೆಳಿಗ್ಗೆ ಕಣ್ಬಿಟ್ಟ ಅನಿಗೆ ಸಣ್ಣಗೆ ತಲೆ ನೋಯುತ್ತಿತ್ತು. ಅತ್ತಿದ್ದರಿಂದ ಕಣ್ಣು ಎರಡೂ ಕೆಂಪಾಗಿ ಊದಿಕೊಂಡಿತ್ತು. ಆಗ ತಾನೇ ನಿದ್ದೆ ತಿಳಿದೆದ್ದ ಚೆನ್ನಿ ಅವಳ ಮುಖ ನೋಡಿ ನೊಂದು ಕೊಂಡು ಹೇಳಿದಳು. ಮುಂಡೇಮಗ ಎಂಗೆ ಹೊಡೆದವ್ನೆ, ಅವನ ಕೈ ಸೇದಿ ಹೋಗ, ಅವನ ಮನೆ ಹಾಳಾಗ, ಅವನ ಕೈಯಲ್ಲಿ ಯಾವ ಹೆಣ್ಣು ಚೆಂದಾಗಿ ಬಾಳಾಕಿಲ್ಲ ಎಂದು ಶಪಿಸಿದಳು. ಅವಳಿಗಿಂದು ವಿಪರೀತ ತಲೆ ನೋಯುತ್ತಿತ್ತು. ಕಣ್ಣು ಉರಿಯುತ್ತಿತ್ತು. ಮೆಲ್ಲನೆ ಎದ್ದು ಬಾತ್ರೂಮ್ಗೆ ಹೋಗಿ ತಣ್ಣೀರಿನಲ್ಲಿ ಮುಖ ತೊಳೆದಳು. ಚಳಿಯಿಂದ ನಡುಗುವಂತಾಯಿತು ಅನಿಗೆ. ಚೆನ್ನಿ ಹೋಗಿ ಕಾಫಿ ತಂದಳು. ಕುಡಿಯುವ ಮನಸ್ಸಾಗಲಿಲ್ಲ. ನಿನ್ನೆ ರಾತ್ರಿ ಕೂಡ ಊಟ ಮಾಡಿರಲಿಲ್ಲವಲ್ಲ. ಹಸಿವಿನಿಂದ ಸಂಕಟಪಡುತ್ತಿದ್ದ ಹೊಟ್ಟೆಗೆ ಏನಾದರೂ ಬೇಕಾಗಿತ್ತು. ಚೆನ್ನಿಯ ಬಲವಂತಕ್ಕೆ ಕಾಫಿ ಕುಡಿದು ಅನಿ ಹಾಸಿಗೆಯ ಮೇಲೆ ಒರಗಿದಳು. ಮಮತಾ ಬೆಳಗ್ಗೆ ಎದ್ದು ಬರುವಾಗ ಸ್ವಲ್ಪ ಲೇಟಾಗಿತ್ತು. ಅನಿ ಕಣ್ಮುಚ್ಚಿ ಮಲಗಿದ್ದಳು. ಅವಳ ಮೈ ಸುಡುತ್ತಿತ್ತು. ಸಣ್ಣಗೆ ನರಳುತ್ತಿದ್ದಳು. ಮಗಳ ಹಣೆ ಮುಟ್ಟಿ ನೋಡಿದರು. ಜ್ವರ ಬರ್ತಾ ಇದೆ ಎಂದರು. ಜ್ವರ ಬಿಟ್ಟು ಬಿಟ್ಟು ಬರುತ್ತಿತ್ತು. ತಾಯಿ ವೈದ್ಯರನ್ನು ಕರೆಸಿ ಔಷಧೋಪಚಾರ ಮಾಡಿಸಿದ್ದರು. ಅವಳನ್ನು ಕಾಣದೆ ನಿರಾಶನಾದ ಯಶ್ ಅವಳಿಗೆ ಕಾಲ್ ಮಾಡಿದಾಗ ಜ್ವರ ಬಂದಿರುವ ವಿಷಯ ತಿಳಿಸಿದಳು ಅನಿ. ಅವನ ಮನಸ್ಸು ತಡೆದಿರಲಿಲ್ಲ. ಹೇಗೂ ಅವನಿಗೆ ಮನೆ ಗೊತ್ತಿತ್ತಲ್ಲ. ಅಂದು ಸಂಜೆ ಅವಳನ್ನು ಅರಸುತ್ತಾ ಅವರ ಮನೆಗೆ ಬಂದಿದ್ದ. ಅವನು ಬರುವ ಸಂದರ್ಭದಲ್ಲಿ ರಮಾನಂದ್ ಅವರು ಮನೆಯಲ್ಲಿ ಇರಲಿಲ್ಲ. ಮಮತಾ ಅವನನ್ನು ಅವಳ ರೂಮ್ಗೆ ಕರೆದಿದ್ದರು. ನಿನ್ನೆ ಸಂಜೆ ಬರುವಾಗ ಸರಿಯಾಗಿ ಇದ್ಲಲ್ಲ ಆಂಟಿ, ಕೋಲ್ಡ್ ಕೂಡ ಆಗಿಲ್ಲ, ಮತ್ತೆ ಜ್ವರ ಹೇಗೆ ಬಂತು? ಅಚ್ಚರಿಯಿಂದ ಅವರನ್ನು ವಿಚಾರಿಸಿದಾಗ ಪತಿ ಮಗಳ ಮೇಲೆ ಕೈ ಮಾಡಿದ್ದು ಅವರಿಗೆ ಇಷ್ಟವಾಗಿರಲಿಲ್ಲವಲ್ಲ ಯಶ್ನ ಬಳಿ ಹೇಳಿಕೊಂಡು ಅತ್ತರು ಮಮತಾ. ಅವಳು ಔಷಧಿಯ ಪ್ರಭಾವದಿಂದ ಮಲಗಿ ನಿದ್ದೆ ಮಾಡುತ್ತಿದ್ದಳು. ಅವಳ ಕೆನ್ನೆಯ ಮೇಲೆ ಮೂಡಿದ ಬೆರಳುಗಳು ಸ್ಪಷ್ಟವಾಗಿತ್ತು. ಯಶ್ನ ಗಂಟಲು ಉಬ್ಬಿ ಬಂತು. ಅವಳ ಕೆನ್ನೆಯನ್ನು ಪ್ರೀತಿಯಿಂದ ಮೆಲ್ಲನೆ ಸವರಿದಾಗ ನಿದ್ದೆಯಲ್ಲಿಯೇ ನೋವಿನಿಂದ ಮುಲುಗುಟ್ಟಿದಳು ಅನಿ. ಅಷ್ಟರಲ್ಲಿ ಮಮತಾಗೆ ಕರೆ ಬಂದಿದ್ದರಿಂದ ಅವರು ರೂಮ್ನಿಂದ ಹೊರಹೋಗಿದ್ದರು. ಅಲ್ಲಿಯೇ ಅನಿಯ ಬಳಿ ಇದ್ದ ಚೆನ್ನಿ, ಯಜಮಾನರು ಚಿಕ್ಕಮ್ಮ ಅವರಿಗೆ ದನಕ್ಕೆ ಬಡ್ದಂಗೆ ಬಡಿದು ಬಿಟ್ರು, ಪಾಪ ಮಗು ಉಳ್ಕೊಂಡಿದ್ದೇ ಹೆಚ್ಚು ಎಂದು ಯಶ್ ಬಳಿ ಹೇಳಿದಾಗ ಯಶ್ ಅವಳ ಕೈ ಎತ್ತಿ ತುಟಿಗಿಟ್ಟುಕೊಂಡ. ಪಾಪ ಎಷ್ಟು ಒಳ್ಳೆಯ ಹುಡುಗಿ, ಮೃದು ಮನಸ್ಸು, ಅವಳನ್ನು ಹೊಡೆಯಲು ಕಾರಣವಾದರೂ ಏನು ಯೋಚಿಸುತ್ತಿದ್ದ. ತನ್ನ ಕಾರಣಕ್ಕೆ ಅವಳು ಏಟು ತಿಂದಿದ್ದು ಎಂದು ಅವನಿಗೆ ಗೊತ್ತೇ ಇರಲಿಲ್ಲ. ಇವಳನ್ನು ಹೇಗಾದರೂ ಆದಷ್ಟು ಬೇಗ ಈ ನರಕದಿಂದ ಪಾರು ಮಾಡಬೇಕು ಎಂದು ಮನಸ್ಸಲ್ಲೇ ಯೋಚಿಸುತ್ತಿದ್ದ ಯಶ್. ಅವಳು ಎರಡು ದಿನ ಹಾಸಿಗೆ ಬಿಟ್ಟು ಏಳಲಿಲ್ಲ. ಜ್ವರದ ತಾಪದಲ್ಲಿ ನರಳುತ್ತಿದ್ದಳು. ಮೊದಲೇ ಮಾತು ಕಡಿಮೆ, ಈಗ ಮೌನಿಯಾಗಿ ಬಿಟ್ಟಿದ್ದಳು ಅನಿ. ಎರಡು ದಿನ ಆಫೀಸ್ಗೆ ಹೋಗಲಾಗಿರಲಿಲ್ಲ. ಮೂರನೇ ದಿನ ಜ್ವರದಿಂದಾಗಿ ಬಾಯಿ ರುಚಿಸುತ್ತಿರಲಿಲ್ಲ. ಸುಸ್ತಿದ್ದರೂ ಯಶ್ನನ್ನು ಕಾಣುವ ಉದ್ದೇಶದಿಂದ ಆಫೀಸ್ಗೆ ಹೊರಟಿದ್ದಳು. ಅಂದು ಯಶ್ಗೆ ಆಫೀಸ್ನಲ್ಲಿ ತುಂಬಾ ಕೆಲಸವಿದ್ದುದರಿಂದ ಸಂಜೆ ಬರುವುದು ಲೇಟಾಗಬಹುದು ಎಂದು ಹೇಳಿದ್ದ. ತೀವ್ರ ನಿರಾಸೆಯಾಗಿತ್ತು ಅನಿಗೆ. ಮರುದಿನ ಯಾವುದೋ ಹಬ್ಬದ ಪ್ರಯುಕ್ತ ರಜಾ ಬಂದುದರಿಂದ ಆಫೀಸ್ಗೆ ಕೂಡ ರಜಾ ಇತ್ತು. ಅವನನ್ನು ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ. ಫೋನ್ ಮಾಡಿ ಮಾತಾಡಿದ್ದಳಷ್ಟೇ. ಅಂದು ಬೆಳಗ್ಗೆ ತಲೆಗೆ ಸ್ನಾನ ಮಾಡಿ ಕೂದಲು ಒಣಗಿಸಿಕೊಳ್ಳಲೆಂದು ಟೆರೇಸ್ ಮೇಲೆ ಬಂದಿದ್ದಳು ಅನಿ. ಅವಳು ಹಾಕಿಕೊಂಡಿದ್ದ ಗುಲಾಬಿ ಬಣ್ಣದ ಚೂಡಿದಾರ್ ಅವಳ ಮೈಗೆ ಅಂಟಿಕೊಂಡಿತ್ತು. ತುಂಬಾ ಮುದ್ದಾಗಿ ಕಾಣುತ್ತಿದ್ದಳು ಆ ಡ್ರೆಸ್ನಲ್ಲಿ. ತನ್ನ ಹಿಂದೆ ಬಂದು ನಿಂತ ರಮಾನಂದ್ ಅವರನ್ನು ಗಮನಿಸಿರಲಿಲ್ಲ. ಅವರು ಸದ್ದಿಲ್ಲದೆ ಅವಳ ಹಿಂದೆ ಬಂದು ನಿಂತು ಅವಳ ಕೂದಲಲ್ಲಿ ಕೈ ಆಡಿಸಿದರು. ಅವಳು ಬೆಚ್ಚಿ ಹಿಂದಿರುಗಿ ನೋಡಿದಾಗ ಅವರು ಹಸಿದ ಕಣ್ಣಿನಿಂದ ಅವಳನ್ನೇ ನೋಡಿದಾಗ ಥೂ ಶನಿ ಪೀಡೆ ಎಂದು ಬೈದಳು ಅನಿ. ಅದು ಅವರ ಕಿವಿಗೆ ಕೇಳಿಸಿತ್ತು. ಏನಂದೆ ನನ್ನ ಎಂದು ರೇಗಿದಾಗ ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ಓಡಿ ಬಂದು ತನ್ನ ರೂಮ್ ಸೇರಿಕೊಂಡು ಬಾಗಿಲು ಹಾಕಿಕೊಂಡಿದ್ದಳು ಅನಿ.
ತಾನು ಈ ಮನೆಗೆ ಬಂದು ಇಷ್ಟು ದಿನವಾದರೂ ಆ ರಮಾನಂದ್ನ ಕೈಗೆ ಸಿಕ್ಕಿಹಾಕಿಕೊಳ್ಳಲಿಲ್ಲ ಎಂಬ ಕೋಪಕ್ಕೆ ತನ್ನನ್ನು ಹೊಡೆದು ಸೇಡು ತೀರಿಸಿಕೊಳ್ಳುತ್ತಿದ್ದಾನೆ. ತಾನಿಲ್ಲಿರುವುದು ಕ್ಷೇಮವಲ್ಲ. ಆದಷ್ಟು ಬೇಗ ತಾನು ಇಲ್ಲಿಂದ ಎಲ್ಲಾದರೂ ಹೋಗಿಬಿಡಬೇಕು. ತನಗೇನಾದರೂ ಆಗುವ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು ಎಂದು ನಿರ್ಧಾರ ಮಾಡಿಕೊಂಡಿದ್ದಳು ಅನಿ. ರಮಾನಂದ್ ಕೆಲಸಕ್ಕೆ ಹೊರಟು ಹೋಗುವುದನ್ನು ಕಾಯುತ್ತಿದ್ದವಳು. ಅವರು ಮನೆಯಿಂದ ಹೊರಟು ಹೋದ ಬಳಿಕ ಅವಳು ಯಶ್ಗೆ ಕಾಲ್ ಮಾಡಿ ತಮ್ಮ ಮಾಮೂಲಿ ಜಾಗದಲ್ಲಿ ಮೀಟ್ ಮಾಡಲು ಹೇಳಿದಳು. ಬೀದಿ ಬದಿಯಲ್ಲಿ ನಿಂತು ಮಾತಾಡುವ ಬದಲು ಪಿಕ್ಚರ್ಗೆ ಹೋಗೋಣ ಎಂದು ಯಶ್ ಅವಳಿಗೆ ಸಲಹೆ ನೀಡಿದಾಗ ಅವಳು ಅದಕ್ಕೆ ಒಪ್ಪಿಕೊಂಡಿದ್ದಳು. ಅಲ್ಲಿ ಅವರಿಬ್ಬರು ಪಿಕ್ಚರ್ ನೋಡುವ ಬದಲು ಅವಳು ತನ್ನ ಕಷ್ಟವನ್ನು ಅವನೊಂದಿಗೆ ಹಂಚಿಕೊಂಡಿದ್ದಳು. ಇವತ್ತು ಒಂದಿನ ಅಲ್ಲಿರು, ನಾಳೆ ನಿಂಗೆ ಬೇರೆ ವ್ಯವಸ್ಥೆ ಮಾಡ್ತೀನಿ ಎಂದು ಯಶ್ ಅವಳಿಗೆ ಭರವಸೆ ನೀಡಿದ. ಅವಳು ಸಮಾಧಾನಗೊಂಡು ಮನೆಗೆ ಹಿಂದಿರುಗಿದ್ದಳು. ಮನೆಯಲ್ಲಿ ಯಾರೂ ಇರಲಿಲ್ಲ. ಅನಿ ನೆಮ್ಮದಿಯಿಂದಲೇ ತನ್ನ ರೂಮ್ಗೆ ಬಂದು ಬಾಗಿಲು ಲಾಕ್ ಮಾಡಿಕೊಂಡಿದ್ದಳು. ನಾಳೆಯಿಂದ ತಾನು ಪಂಜರದಿಂದ ಬಿಡುಗಡೆಯಾದ ಹಕ್ಕಿಯಂತೆ ಫ್ರೀ ಬರ್ಡ್. ಅದನ್ನು ನೆನಪು ಮಾಡಿಕೊಂಡಾಗಲೇ ಅವಳ ಮನ ಗರಿಗೆದರಿದ ಹಕ್ಕಿಯಂತೆ ಹಾರಾಡಿತು. ತನ್ನ ಬಟ್ಟೆಬರೆಗಳನ್ನು ಪ್ಯಾಕ್ ಮಾಡತೊಡಗಿದಳು ಅನಿ. ಅವಳಿಗೆ ಹೊತ್ತು ಸರಿದದ್ದೇ ಗೊತ್ತಾಗಲಿಲ್ಲ. ಇದ್ದಕ್ಕಿದ್ದ ಹಾಗೆ ಬಾಗಿಲು ತೆರೆದ ಸದ್ದಾಗಿ ನೋಡಲು ಕೀ ಉಪಯೋಗಿಸಿ ಲಾಕ್ ಆಗಿದ್ದ ಅವರ ಡೋರ್ ಓಪನ್ ಮಾಡಲಾಗಿತ್ತು. ಸದ್ದಿಲ್ಲದೆ ರಮಾನಂದ್ ಅವರು ರೂಮ್ ಸೇರಿ ಬಾಗಿಲು ಹಾಕಿಕೊಂಡಿದ್ದರು. ಅವಳು ಬೆಚ್ಚಿ ಬೆದರಿ ಚೀರಲು ಬಾಯಿ ತೆರೆದಾಗ ಅವಳ ಬಾಯಿಯನ್ನು ಕೈಯಿಂದ ಬಿಗಿಯಾಗಿ ಮುಚ್ಚಿದರು ರಮಾನಂದ್. ಅವರು ಎಷ್ಟು ಗಟ್ಟಿಯಾಗಿ ಹಿಡಿದಿದ್ದರು ಎಂದರೆ ಅವಳ ಹಲ್ಲೆಲ್ಲ ಮುರಿದು ಹೋದಂತಾಯಿತು. ಇವತ್ತು ಮಧ್ಯಾಹ್ನ ಎಲ್ಲಿಗೆ ಹೋಗಿದ್ದೆ? ತೀಕ್ಷ್ಣವಾಗಿ ಅವಳನ್ನೇ ನೋಡುತ್ತಾ ಪ್ರಶ್ನಿಸಿದಾಗ ಈ ರೂಮ್ ಒಳಗೆ ಅವನು ತನ್ನನ್ನೇನಾದರೂ ಮಾಡಿದರೆ ಯಾರಿಗೂ ಗೊತ್ತಾಗುವುದಿಲ್ಲ. ಅವಳೆದೆ ಒಂದೇ ಸಮನೆ ಬಡಿದುಕೊಳ್ಳಲಾರಂಭಿಸಿತ್ತು. ಪಿಕ್ಚರ್ಗೆ ಎಂದು ಮೆಲ್ಲನೆ ಉತ್ತರಿಸಿದಳು ಅನಿ. ಅವಳನ್ನು ಅದುಮಿ ಹಿಡಿದಾಗ ಅವಳಿಗೆ ಉಸಿರು ಕಟ್ಟಿದಂತಾಯಿತು. ಕೊಸರಾಡಿ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅವಳ ಕೆನ್ನೆಗೆ ಚಟೀರನೆ ಹೊಡೆದರು ರಮಾನಂದ್. ಯಾವನ್ ಜೊತೆ ಹೋಗಿದ್ದೆ? ಎಂದು ಅವರು ಕೇಳಿದಾಗ ಅವಳು ಹೆದರದೆ ಯಶ್ ಜೊತೆ ಎಂದು ಉತ್ತರಿಸಿದಳು. ಅವಳ ಇನ್ನೊಂದು ಕೆನ್ನೆಗೂ ಏಟು ಬಿತ್ತು. ಅವಳಿಗೆ ಅಲುಗಾಡಲು ಸಾಧ್ಯವಾಗದಂತೆ ಗಟ್ಟಿಯಾಗಿ ಹಿಡಿದಿದ್ದರು ರಮಾನಂದ್. ಅವಳ ಕಣ್ಣಲ್ಲಿ ನೀರುಕ್ಕಿ ಬಂದಿತ್ತು. ಅವರು ಅವಳ ಮುಖದತ್ತ ಮುಖ ತಂದಾಗ ಅವಳು ಅವರ ಮುಖಕ್ಕೆ ಉಗಿದು ಬಿಟ್ಟಳು. ಅವರ ಸಿಟ್ಟು ಮತ್ತೂ ಏರಿತು. ಅವಳು ಹಾಕಿಕೊಂಡಿದ್ದ ಬಟ್ಟೆಯನ್ನೇ ಎಳೆದು ಕಿತ್ತು ಹರಿದು ಹಾಕಿಬಿಟ್ಟರು. ಅವಳ ಮೇಲೆ ಪಶುವಿನಂತೆ ಎರಗಿದಾಗ ಅಮ್ಮ, ಅಮ್ಮ, ನನ್ನ ಕಾಪಾಡು, ಯಶ್ ಪ್ಲೀಸ್ ಬನ್ನಿ, ನಂಗೆ ಹೆಲ್ಪ್ ಮಾಡಿ ಗಂಟಲು ಏರಿಸಿ ತನಗೆ ಸಾಧ್ಯವಾದಷ್ಟು ಗಟ್ಟಿಯಾಗಿ ಕಿರುಚಿದಳು ಅನಿ. ಅವಳು ತನ್ನ ಕೈಯಲ್ಲಿದ್ದ ಉಗುರಿನಿಂದ ಅವರ ಮೈಗೆ ಸರಿಯಾಗಿ ಪರಚಿದಳು. ಅವರ ಮುಖವನ್ನು ಪರಚಿದಾಗ ಕೆನ್ನೆಯಿಂದ ರಕ್ತ ಸೋರಲಾರಂಭಿಸಿತ್ತು. ಕಿರುಚ್ತೀಯಾ, ನನ್ನ ಪರಚ್ತೀಯಾ, ಬೆಳಿಗ್ಗೆ ನನ್ನನ್ನ ಶನಿಪೀಡೆ ಅಂತ ಬೈದಿಯಲ್ಲ, ನೀನು ಯಾವತ್ತಿದ್ರೂ ನನ್ನ ಸೊತ್ತು. ಇನ್ಮೇಲೆ ನೀನು ಯಾರತ್ರ ಹೋಗ್ತಿ ನೋಡ್ತೀನಿ. ನಿನ್ನ ಇವತ್ತು ನಾನು ಅನುಭವಿಸಿಯೇ ಅನುಭವಿಸ್ತೀನಿ. ಅದಕ್ಕಾಗಿನೇ ಓಡೋಡಿ ಬಂದೆ. ಇನ್ಮೇಲಿಂದ ನೀನು ನಾಯಿ ಹಾಗೆ ನನ್ನ ಮನೆಯಲ್ಲಿ ಬಿದ್ದಿರ್ಬೇಕು ಎಂದು ಹೇಳುತ್ತಾ ಅವಳ ಮೈಮೇಲೆ ಹಸಿದ ಹುಲಿಯಂತೆ ಬಿದ್ದಾಗ ಅವಳು ಮತ್ತೆ ಜೋರಾಗಿ ಕಿರುಚಿದಳು. ಅಮ್ಮ, ಚೆನ್ನಿ, ಯಶ್ ಎಲ್ಲಿದ್ದೀರಾ? ಯಾರಾದರೂ ಬೇಗ ಬನ್ನಿ, ನನ್ನ ಕಾಪಾಡಿ. ಅವಳ ದನಿ ಕೇಳಿ ಚೆನ್ನಿ ಓಡಿ ಬಂದಳು. ಮುಚ್ಚಿದ್ದ ಬಾಗಿಲನ್ನು ತೆರೆದು ನೋಡಲು ಅವಳು ಕಂಡ ದೃಶ್ಯ. ಚೆನ್ನಿ ತನಗೆ ಅರಿವಿಲ್ಲದಂತೆ ಗಟ್ಟಿಯಾಗಿ ಕಿರುಚಿದ್ದಳು.
ಅನಿ ಹಾಕಿಕೊಂಡಿದ್ದ ಬಟ್ಟೆ ಹರಿದಿತ್ತು. ಮೈಯಿಂದ ರಕ್ತ ಸೋರುತ್ತಿತ್ತು. ಚೆನ್ನಿ ಅವಳ ಬೆಡ್ಶೀಟನ್ನು ಅವಳಿಗೆ ಹೊದಿಸಿದಳು. ಅಷ್ಟರಲ್ಲಿ ಚೆನ್ನಿ ಕೂಗಿದ್ದು ಕೇಳಿಸಿದ ಮನೆಯ ಅಡುಗೆ ಕೆಲಸದವರು ಓಡಿ ಬಂದರು. ಏನ್ ಬುದ್ಧಿ, ನಿಮ್ಮಂಥವರು ಇಂತಹ ಕೆಲಸ ಮಾಡುವುದಾ? ಅಮ್ಮಾವ್ರನ್ನ ಕರ್ಕೊಂಡ್ ಬಾ ಎಂದು ಅಡಿಗೆಯವನನ್ನು ಕಳುಹಿಸಿದಳು ಚೆನ್ನಿ. ಕೆಲಸದವರ ಮುಂದೆ ರಮಾನಂದ ಅವರಿಗೆ ತೀವ್ರ ಅವಮಾನವಾಗಿತ್ತು. ಮತ್ತೊಂದು ನಿಮಿಷವೂ ಅಲ್ಲಿ ನಿಲ್ಲದೆ ರಮಾನಂದ ಅವರು ಕೆಳಗೆ ದಡದಡ ಓಡಿ ಹೋಗಿ ಕಾರ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಟು ಹೋಗಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.